ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಿಚಾರ ವೇದಿಕೆ ಡಿಮ್ಯಾಟ್ ವತಿಯಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 133ನೇ ಜನ್ಮ ದಿನಾಚರಣೆ ಪ್ರಯುಕ್ತ Chikmagalur ತಾಲೂಕಿನ ಮಲ್ಲೇನಹಳ್ಳಿ ಗ್ರಾಮದ ಗಿರಿಜೇಶ್ವರಿ ರಂಗಮಂದಿರದಲ್ಲಿ ನಾಳೆ ಅದ್ದೂರಿಯಾಗಿ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಎಂದು ಡಿಮ್ಯಾಟ್ ಅಧ್ಯಕ್ಷರಾದ ಕುಮಾರ್ ಅವರು ತಿಳಿಸಿದರು.
ಮಹಾಮಾನವತಾವಾದಿ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜಯಂತಿಯನ್ನು ಮಲ್ಲೇನಹಳ್ಳಿ ಗಿರಿಜೇಶ್ವರಿ ರಂಗಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಅಂಬೇಡ್ಕರ್ ಡಿಮ್ಯಾಟ್ ಅಂಬೇಡ್ಕರ್ ವೇದಿಕೆಯು ಇದೇ ತಿಂಗಳ ನಾಳೆ 28/5/2024ನೇ ಮಂಗಳವಾರದಂದು ಗಿರಿಜೇಶ್ವರಿ ರಂಗಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಮಹಾಮಾನವತಾವಾದಿ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ದಿಕ್ಕು ದೆಸೆ ತೋರಿದ ಮಹಾನ್ ರಾಷ್ಟ್ರನಾಯಕ. ಅವರ ಜ್ಞಾನ, ಸಿದ್ಧಾಂತ ಮತ್ತು ಹೋರಾಟದ ಫಲವಾಗಿ ನಾವು ಭಾರತೀಯರಾಗಿ ಒಂದು ಶ್ರೇಷ್ಠ ರಾಷ್ಟ್ರವಾಗಿ ಮುನ್ನಡೆಯುತ್ತಿದ್ದೇವೆ. ಅವರು ನೀಡಿದ ಕೊಡುಗೆಗಳು ಸಮಾಜಕ್ಕೆ ತಲುಪಿಸುವಲ್ಲಿ ವ್ಯವಸ್ಥೆಯು ಹಿಂದೆ ಬಿದ್ದಿರುತ್ತದೆ. ದುರಂತ. ಭಾರತೀಯರಾಗಿ ನಾವು ಅವರ ಚಿಂತನೆಗಳು ಸಮಾಜಕ್ಕೆ ತಲುಪಿಸುವ ಮೂಲಕ ಸಮಾಜಕ್ಕೆ ಅಂಟಿಕೊಂಡಿರುವ ಜಾತೀಯತೆ, ಅಸ್ಪೃಶ್ಯತೆ, ಬಡತನ, ತಾರತಮ್ಯ, ಸ್ತ್ರೀ ಶೋಷಣೆ, ಕೋಮುವಾದಗಳಂಥ ಜಾಡ್ಯಗಳಿಗೆ ಮುಲಾಮು ಹಚ್ಚಿ ವಾಸಿ ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ಅಂಬೇಡ್ಕರ್ ವಿಚಾರ ವೇದಿಕೆಯು ವಿಚಾರಧಾರೆ ಕುರಿತಂತೆ ಮತ್ತು ಸಂವಿಧಾನ ಅರಿವು ಮೂಡಿಸುವ ಸಲುವಾಗಿ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮದ ಪ್ರಯುಕ್ತ ಬೆಳಗ್ಗೆ 10 ಗಂಟೆಗೆ ಸಂತವೇರಿ ಗ್ರಾಮದಲ್ಲಿರುವ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಅಲ್ಲಿಂದ ನೂರಾರು ಜನರ ಸಮ್ಮುಖದಲ್ಲಿ ಅಂಬೇಡ್ಕರ್ ಭಾವಚಿತ್ರದೊಂದಿಗೆ ಮಲ್ಲೇನಹಳ್ಳಿವರೆಗೆ ಬೃಹತ್ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೇವೆ ಎಂದು ಹೇಳಿದರು.
ಅಂದು ಬೆಳಗ್ಗೆ 10 ಗಂಟೆಗೆ ಸಾಂಸ್ಕೃತಿಕ ಗ್ರಾಮದಲ್ಲಿರುವ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ತದನಂತರ ಭಾವಚಿತ್ರಗಳ ಮೆರವಣಿಗೆ ಮಲಯಾಳಿ ಗ್ರಾಮಕ್ಕೆ ಬರುತ್ತದೆ.
ಮಧ್ಯಾಹ್ನ 1:30ಕ್ಕೆ ಮಲ್ಲೇನಹಳ್ಳಿ ಗಿರಿಜೇಶ್ವರಿ ರಂಗಮಂದಿರದಲ್ಲಿ ಪೂಜ್ಯ ದಮ್ಮವೀರ ಬಂತೇಜಿ ಸ್ಫೂರ್ತಿಧಾಮ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ನಡೆಯಲಿದೆ. ಡಾಕ್ಟರ್ ಸುರೇಶ್ ಗೌತಮ್ ಇವರು ಮುಖ್ಯ ಅತಿಥಿಯಾಗಿ ಆಗಮಿಸಿ ಪ್ರಧಾನ ಭಾಷಣ ಮಾಡಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಸಮಾಜದ ಬಾಂಧವರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ಹೇಳಿದರು.
ಮಧ್ಯಾಹ್ನ ಊಟದ ವ್ಯವಸ್ಥೆ ನಂತರ ಈ ಕಾರ್ಯಕ್ರಮದ ಅಂಗವಾಗಿ ಪೂಜ್ಯ ಧಮ್ಮವೀರ ಬಂತೇಜಿಯವರ ಸ್ಫೂರ್ತಿಧಾಮ ಬೆಂಗಳೂರು ಇವರು ಕಾರ್ಯಕ್ರಮ ಆಗಮಿಸಿದ್ದಾರೆ. ಡಾಕ್ಟರ್ ಸುರೇಶ್ ಗೌತಮ್ ಇವರು ಸಹ ಸಹಾಯ ಪ್ರಾಧ್ಯಾಪಕರು, ಬೆಂಗಳೂರು ವಿಚಾರವಾದಿಗಳು, ಇವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮಾಧ್ಯಮದ ಮುಖಾಂತರ ಕೇಳಿಕೊಳ್ಳುತ್ತೇನೆ.
ನಿರ್ದೇಶಕರಾದ ಜಗದೀಶ್ ಅವರು ಮಾತನಾಡಿ, ಭಾರತೀಯರಾದ ನಾವು ಅಂಬೇಡ್ಕರ್ ಅವರ ಚಿಂತನೆಗಳನ್ನು ಸಮಾಜಕ್ಕೆ ತಲುಪಿಸುವ ಮೂಲಕ ಸಮಾಜಕ್ಕೆ ಅಂಟಿಕೊಂಡಿರುವ ಜಾತೀಯತೆ, ಅಸ್ಪೃಶ್ಯತೆ, ಬಡತನ, ತಾರತಮ್ಯ, ಸ್ತ್ರೀ ಶೋಷಣೆ, ಕೋಮುವಾದಗಳಂತಹ ಜಾಡ್ಯಗಳಿಂದ ಮುಲಾಮು ಹಚ್ಚಿ ವಾಸಿ ಮಾಡಬೇಕಾಗಿದೆ ಎಂದು ಹೇಳಿದರು.
ಜೈ ಭೀಮ್.
ನಾವು ಅಂಬೇಡ್ಕರ್ ವಿಚಾರ ವೇದಿಕೆ ಡಿಮ್ಯಾಟ್ ಅಂಬೇಡ್ಕರ್ ವಿಚಾರ ವೇದಿಕೆಯಿಂದ 28ಕ್ಕೆ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮನ ಮಲ್ಲೇನಹಳ್ಳಿ ಗ್ರಾಮ ಪಂಚಾಯಿತಿಯ ಗಿರಿಜೇಶ್ವರಿ ರಂಗಮಂದಿರದಲ್ಲಿ ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮದ ಉದ್ದೇಶ ಬರೀ ಅಂಬೇಡ್ಕರ್ ಜಯಂತಿಗೆ ಸೀಮಿತವಾಗಿರೋದಿಲ್ಲ. ನಮ್ಮ ಸಂಘ ಹಲವಾರು ಹಲವಾರು ಸಮಾಜಮುಖಿ ಕೆಲಸಗಳನ್ನ ಮಾಡ್ಕೊಂಡು ಬಂದಿರ್ತದೆ. ಹಾಗೂ ಈಗ ಮೊದಲೇ ನಾನು ಹೇಳಿದಂತೆ ಡಿಮ್ಯಾಟ್ ಅಂತಂದರೆ ಇನ್ನೊಂದು ಸರಿ ವಿವರಣೆ ಹೇಳ್ಬಿಡ್ತೀನಿ. ಡಿ ಅಂದರೆ ದಾಸರಳ್ಳಿ, ಎಮ್ ಅಂದರೆ ಮಲ್ಲೇನಹಳ್ಳಿ, ಎ ಅಂದರೆ ಅಲ್ಲಂಪುರ, ಟಿ ಅಂದರೆ ತೊಗರಿ ಅಂಕಲ್. 4 ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ನಾವು ಶೋಷಿತ ಜನ ನೊಂದವರಿಗೆ ನ್ಯಾಯ ಕೊಡಿಸುವಲ್ಲಿ ಹಲವಾರು ಕಾರ್ಯಕ್ರಮಗಳಲ್ಲಿ ಪಾರದರ್ಶಕತೆಯಿಂದ ನಮ್ಮ ಸಂಘ ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗಿ ಯಾವುದೇ ಥರದ ಇಲ್ಲಿಗಲ್ ಆಕ್ಟಿವಿಟೀಸ್ಗಳಿಗೆ ಗುರಿಯಾಗಿರೋದಿಲ್ಲ. ನಮ್ಮ ಸಂಘ ಪಾರದರ್ಶಕವಾಗಿದೆ ಅನ್ನೋದನ್ನು ನಾವು ಹೆಮ್ಮೆಯಿಂದ ಹೇಳ್ಕೊತಿದ್ವಿ. ಅದು ಈಗಾಗಲೇ Chikmagalur ತಾಲೂಕಿನ ನಮ್ಮ ಜಾಗರ ಹೋಬಳಿ ಮತ್ತು ಕಸ್ಬಾ ಹೋಬಳಿಯ ಈ 4 ಪಂಚಾಯಿತಿ ಏನಿದಾವೆ ಈ ವ್ಯಾಪ್ತಿಯಲ್ಲಿ ಹಲವಾರು ಸುದ್ದಿಗಳನ್ನು ಮಾಡಿದೆ. ಈ ವಿಚಾರಗಳು ಕೂಡ ತುಂಬ ಜನತೆಗೆ ಗೊತ್ತಾಗಿದೆ. ನೊಂದವರ ಪಾಲಿಗೆ ಯಾವ ರೀತಿ ಸಹಕಾರ ಆಗಿದೆ ಅಂತಂದರೆ ಒಂದು ಎರಡು ಮೂರನ ಉದಾಹರಣೆ ಕೊಡಬಲ್ಲೆ ನಾನು. ನೊಂದ ಮಕ್ಕಳಿಗೆ SLC ನಂತರ ಏನು, PUC ನಂತರ ಏನು ಅನ್ನೋದನ್ನ ಕಾಲೇಜು ಮಕ್ಕಳಿಗೆ ಕ್ಯಾಂಪ್ಗಳನ್ನ ಕೊಡುವಲ್ಲಿ ಅವ್ರು ಯಾವ ರೀತಿ ಬದುಕನ್ನು ಕಟ್ಕೋಬೇಕು, ಒಳ್ಳೆ ರೀತಿಯಲ್ಲಿ ದುಶ್ಚಟಗಳಿಗೆ ಬಲಿಯಾಗ್ದಂಗೆ ಯಾವ ರೀತಿ ಹೋಗಬೇಕು ಅನ್ನೋದ್ರದ್ದು ಇದರ ಉದ್ದೇಶದಿಂದ ಒಳ್ಳೆ ಪ್ರೊಫೆಸರ್ಗಳನ್ನ ಕರೆಸಿ ಅವರಿಗೆ ಒಳ್ಳೆ ಮಾರ್ಗದರ್ಶನ ನೀಡಿ ಯಾವ ರೀತಿ ಬದುಕಲ್ಲಿ ಒಳ್ಳೆ ದಾರಿನ ಕಟ್ಕೋಬೇಕು ಅನ್ನೋದನ್ನು ಹೇಳಿದ್ದೀವಿ. ಹಾಗೆಯೇ ಒಬ್ಬ ಅನಾಥ ಮಗುನ ನಮ್ಮ ಸಂಘ ದತ್ತು ತಗೊಂಡು ಅವನ ವಿದ್ಯಾಭ್ಯಾಸ, ಅವನು ಎಲ್ಲಿವರೆಗೂ ಓದ್ತಾನೆ ಅಲ್ಲಿವರೆಗೂ ವಿದ್ಯಾಭ್ಯಾಸದ ಖರ್ಚು ವೆಚ್ಚಗಳನ್ನು ಭರಿಸುವಲ್ಲಿ ನಮ್ಮ ಸಂಘ ದಿಟ್ಟವಾದ ನಿರ್ಧಾರವನ್ನು ತಗೊಂಡಿದೆ. ಹಾಗೆ ಈಗ ಯಾರು PTCL ಕಾಯ್ದೆ ಆ್ಯಕ್ಟ್ ಕಾಯ್ದೆಯಡಿ ಭೂಮಿ ಕಳ್ಕೊಂಡು ನೊಂದು ಈ ಮೇಲ್ವರ್ಗ ಶ್ರಮಿಕ ವರ್ಗದವರಿಗೆ ತೊಂದರೆ ಮಾಡ್ತಾಯಿತ್ತು, ಅವ್ರು ಭೂಮಿ ಬಿಟ್ಟುಕೊಟ್ಟಿರಲಿಲ್ಲ. ಅಂಥವರಿಗೆ ನಮ್ಮ ಸಂಘ ಸ್ಥಳದಲ್ಲೇ ಕೂಡ ಎಲ್ಲಿ ಅನ್ಯಾಯ ಆಗಿದೆ ಅಲ್ಲೇ ನಿಂತ್ಕೊಂಡು ಪ್ರತಿಭಟಿಸುವುದರ ಮೂಲಕ ಅವರಿಗೆ ನ್ಯಾಯವನ್ನು ದೊರಕಿಸ್ಕೊಟ್ಟಿದೆ. ಹೀಗೆ ಹೇಳ್ತಾ ಹೋದರೆ ನಮ್ಮ ಸಂಘದ ವರದಿ ಇನ್ನೂ ತುಂಬ ಹೊತ್ತಾಗುತ್ತೆ. ಹಾಗಾಗಿ ನಮ್ಮ ಸಂಘ ಹಲವಾರು ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೊಂಡಿದೆ. ಈಗ ಅಂಬೇಡ್ಕರ್ ಜಯಂತಿ ಮಾಡೋದ್ರ ಮೂಲಕ ಇನ್ನೂ ಕೂಡ ಹೆಚ್ಚಿನ ವಿಷಯಗಳನ್ನ ಕೊಡಬೇಕು ಅಂತೇಳಿ ನಾವು ಒಳ್ಳೆಯ ಒಬ್ಬರು ಪ್ರೊಫೆಸರ್ನ ಕರೆಸ್ಬಿಟ್ಟು ನಾವು ಈ ಸಂಘಕ್ಕೆ ಸುರೇಶ್ ಗೌತಮ್ರವ್ರು ಕರೆಸಿ ವಿಚಾರಗಳನ್ನ ಕೊಡಿಸ್ತಾ ಇದ್ದೀವಿ. ದಯಮಾಡಿ ಎಲ್ಲ ಈ ಕಾರ್ಯಕ್ರಮಕ್ಕೆ ಎಲ್ಲ ವರ್ಗದವರು ಕೂಡ, ಅಂಬೇಡ್ಕರ್ ಅಂತಂದರೆ ಬರೀ ಕೇವಲ SC STಗೆ ಮಾತ್ರ ಸೀಮಿತ ಮಾಡ್ತಾರೆ. ಈ ಕಾರ್ಯಕ್ರಮಕ್ಕೆ ಪ್ರತಿಯೊಂದು ವರ್ಗದವರು ಕೂಡ ಬಂದು ಕುಳಿತು ಅವರ ವಿಚಾರವನ್ನು ಕೇಳಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ತಮ್ಮ ಮಾಧ್ಯಮದ ಮೂಲಕ ಕೇಳ್ಕೊಳ್ತೀನಿ.
ಸುದ್ದಿಗೋಷ್ಠಿಯಲ್ಲಿ ಉಪಾಧ್ಯಕ್ಷರಾದ ಹರೀಶ್, ಉಪನ್ಯಾಸಕರಾದ ರಮೇಶ್ ಉಪಸ್ಥಿತರಿದ್ದರು.